ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ರಸ್ತೆಗಳು ಹದಗೆಟ್ಟಿದ್ದು, ಪ್ರಯಾಣಿಕರು ತಮ್ಮ ಜೀವ ಕೈಯಲ್ಲಿ ಹಿಡಿದು ಪ್ರಯಾಣಿಸಬೇಕಾದ ಸ್ಥಿತಿ ನಿರ್ಮಾಣಗೊಂಡಿದೆ. ಒಂದೆಡೆ ರಾಷ್ಟ್ರೀಯ ಹೆದ್ದಾರಿಗಳ ಕಾಮಗಾರಿ ನಡೆಯುತ್ತಿದ್ದರೆ, ಇನ್ನೊಂದೆಡೆ ರಾಜ್ಯ ಹೆದ್ದಾರಿ ಮತ್ತು ಲೋಕೋಪಯೋಗಿ ಇಲಾಖೆ ರಸ್ತೆಗಳಲ್ಲಿ ಕಾಮಗಾರಿ ನಡೆಯದೆ ಜನರಿಗೆ ಸಮಸ್ಯೆಯಾಗುತ್ತಿದೆ. ಇಂತಹುದೇ ಒಂದು ರಸ್ತೆ ಸ್ಪೀಕರ್ ಯುಟಿ ಖಾದರ್ ಪ್ರತಿನಿಧಿಸುವ ಕ್ಷೇತ್ರದಲ್ಲಿದ್ದು, ಅತಿ ಪ್ರಮುಖ ರಸ್ತೆಯಾಗಿರುವ ಇದರಲ್ಲಿ ಹೊಂಡಗುಂಡಿಗಳ ಸಾಮ್ರಾಜ್ಯವೇ ನಿರ್ಮಾಣಗೊಂಡಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಅತ್ಯಂತ ಹೆಚ್ಚು ವಾಹನಗಳು ಸಂಚರಿಸುವ ರಸ್ತೆಗಳಲ್ಲಿ ಒಂದು. ನಾಲ್ಕು ಮೆಡಿಕಲ್ ಕಾಲೇಜು, ಮಂಗಳೂರು ವಿಶ್ವವಿದ್ಯಾನಿಲಯ, ಇನ್ಫೋಸಿಸ್, ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ವಲಯ ಹೀಗೆ ಹಲವು ಶಿಕ್ಷಣ ಸಂಸ್ಥೆ, ಉದ್ಯಮ ವಲಯಗಳನ್ನು ಈ ರಸ್ತೆ ಸಂಪರ್ಕಿಸುವ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ಸಂಬಂಧಿಸಿದಂತೆ ಇದು ಅತ್ಯಂತ ಅನಿವಾರ್ಯದ ಮತ್ತು ಪ್ರಾಮುಖ್ಯದ ರಸ್ತೆಯಾಗಿಯೂ ಗುರುತಿಸಿಕೊಂಡಿದೆ. ಆದರೆ ಕಳೆದ ಒಂದು ವರ್ಷದಿಂದ ಈ ರಸ್ತೆಯು ನಾದುರಸ್ತಿಯಲ್ಲಿದ್ದು ಹೊಂಡಗುಂಡಿಗಳಿಂದ ತುಂಬಿದ ರಸ್ತೆಯಾಗಿ ಮಾರ್ಪಟ್ಟಿದೆ. ಸ್ಪೀಕರ್ ಯುಟಿ ಖಾದರ್ ಪ್ರತಿನಿಧಿಸುವ ಕ್ಷೇತ್ರದ ಪ್ರಮುಖ ರಸ್ತೆ ಇದಾಗಿದ್ದರೂ ಈವರೆಗೂ ಈ ರಸ್ತೆಯ ಹೊಂಡಗುಂಡಿಗಳನ್ನು ಮುಚ್ಚಿ ತೇಪೆ ಹಚ್ಚುವ ಕಾರ್ಯ ನಡೆದಿಲ್ಲ. ಹೊಂಡಗಳಿಗೆ ಜಲ್ಲಿಕಲ್ಲು ಮತ್ತು ಮಣ್ಣು, ಜಲ್ಲಿ ಹುಡಿಗಳನ್ನು ಸೇರಿಸಿ ಹಾಕಲಾಗುತ್ತಿದೆ. ಮಣ್ಣು ಮತ್ತು ಜಲ್ಲಿ ಹುಡಿಯಿಂದ ರಸ್ತೆ ತುಂಬಾ ಧೂಳಾದರೆ ಜಲ್ಲಿಕಲ್ಲುಗಳು ಹೊಂಡ ಬಿಟ್ಟು ರಸ್ತೆಯ ತುಂಬಾ ಹರಡಿ ದ್ವಿಚಕ್ರ ವಾಹನ ಸವಾರರಿಗೆ ಕಂಟಕವಾಗಿ ಪರಿಣಮಿಸಿದೆ. ಹೊಂಡ ತಪ್ಪಿಸಲು ಹೋಗುವ ದ್ವಿಚಕ್ರ ವಾಹನ ಸವಾರರು ಸ್ಕಿಡ್ ಆಗಿ ಬೀಳುವ ಘಟನೆ ಪ್ರತಿದಿನವೂ ನಡೆಯುತ್ತಿದೆ. ಕನಿಷ್ಠ ಪಕ್ಷ ಹೊಂಡಗುಂಡಿಗಳನ್ನು ಮುಚ್ಚಿ ಡಾಂಬರು ಹಾಕುವ ಪ್ರಕ್ರಿಯೆಗೂ ಸರಕಾರ ಮುಂದಾಗಿಲ್ಲ. ಪ್ರತಿದಿನವೂ ಸಾವಿರಾರು ಸಂಖ್ಯೆಯ ವಾಹನಗಳು, ಪ್ರಯಾಣಿಕರು ಈ ರಸ್ತೆಯಲ್ಲಿ ಸಂಚರಿಸುತ್ತಿದ್ದರೂ ಇಲಾಖೆ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈ ರಸ್ತೆಯ ಸ್ಥಿತಿ ಶೋಚನೀಯ ಹಂತಕ್ಕೆ ತಲುಪಿದೆ. ಹೊಂಡಗಳಿಗೆ ಬಿದ್ದು ಪ್ರಯಾಣಿಕರ ಬೆನ್ನುಹುರಿಗೂ ಪೆಟ್ಟಾಗುತ್ತಿದ್ದು, ವಾಹನಗಳು ಗ್ಯಾರೇಜು ಸೇರುವಂತಾಗಿದೆ. ರಸ್ತೆಯ ಮೂಲಕವೇ ದುಡಿಯುವ ಜನ ಇದರಿಂದ ಸಮಸ್ಯೆಗೀಡಾಗಿದ್ದು, ಕೂಡಲೇ ರಸ್ತೆಯನ್ನು ದುರಸ್ತಿಪಡಿಸಬೇಕು ಎನ್ನುವ ಒತ್ತಡಗಳು ಕೇಳಿ ಬರಲಾರಂಭಿಸಿದೆ. ಫ್ರೀ ಸ್ಕೀಮ್ಗಳ ಮೂಲಕ ಹೆಸರುವಾಸಿಯಾದ ಸರಕಾರ ಇಂದು ಫ್ರೀ ಕಾರಣದಿಂದ ರಸ್ತೆಯ ತೇಪೆ ಮುಚ್ಚುವ ಕಾರ್ಯಕ್ಕೆ ಮುಂದಾಗಿಲ್ಲ. ರಸ್ತೆಯ ಸ್ಥಿತಿ ಇದೇ ರೀತಿ ಮುಂದುವರಿದಲ್ಲಿ ರಸ್ತೆ ಪ್ರಯಾಣಿಕರ ಆರೋಗ್ಯಕ್ಕೂ ಫ್ರೀ ಸ್ಕೀಮ್ ಆರಂಭಿಸಬೇಕಾಗಬಹುದು ಎನ್ನುವ ಮಾತುಗಳು ಇವೆ.
ಹೇಗಿದೆ ರೋಡ್?
ರೋಡ್ ಏನು ಹೇಳಿ ಪ್ರಯೋಜನ ಇಲ್ಲ, ಎಲ್ಲ ಹೋಗಿದೆ, ಹೊಂಡ ಆಗಿದೆ ಎಲ್ಲ. ಮತ್ತು ಆ ಗಾಡಿಗೆ ಪೆಟ್ಟಿದೆ, ಯಾಕೆಂದರೆ ಶಾಕ್ ಅಬ್ಸರ್ವರ್ ಪ್ಲೇಟ್ ಎಲ್ಲ ಹೋಗ್ತದೆ.
ನಿಮ್ಮ ಗಾಡಿಗೆ ಪೆಟ್ಟು ಉಂಟಾ? ಗಾಡಿಗೆ ಪೆಟ್ಟಿದೆ.
ಬಾಡಿಗೆ ಸಿಗುದು ನೂರು ರೂಪಾಯಿ, ಅದರಲ್ಲಿ ಐವತ್ತು ರೂಪಾಯಿ ಅದು ಅದಕ್ಕೆ ಹೋದ್ರೆ ಏನುಂಟು? ಏನಿಲ್ಲ. ಸರಿ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳ್ತಾರೆ, ಏಳು ಮಾಡುವುದೇ ಇಲ್ಲ. ಈಗ ಒಂದು ವರ್ಷ ಆಯಿತು, ಟನ್ನೇಜ್ ಎಲ್ಲ ಗಾಡಿ ಹೋಗ್ತಾ ಇದೆ, ಅದರಿಂದ ನಮಗೆ ಪ್ರಾಬ್ಲಮ್.
ಈಗ ಒಂದು ವರ್ಷ ಆಯ್ತು ಈಗ. ರೋಡ್ ಹೇಗಿದೆ?
ರೋಡು ಏನು ಇದಿಲ್ಲ, ಅಷ್ಟು ಇದಿಲ್ಲ ಅದು. ಯಾಕೆಂದರೆ ಎಲ್ಲ ಹೊಂಡ, ಅಲ್ಲಿ ಅಲ್ಲಿ ಹೊಂಡ, ಹೋಗ್ಲಿಕ್ಕೆ ಆಗುದಿಲ್ಲ, ಗಾಡಿಗೆ ಪೆಟ್ಟು. ಏನು ಮಾಡೋದು?
ಸ್ಕೂಟರ್ನವರೆಲ್ಲ
ಸ್ಕೂಟರ್ನವರೆಲ್ಲ ಇಲ್ಲಿ ಪಲ್ಟಿ ಆಗ್ತಾರೆ ಆಕ್ಸಿಡೆಂಟ್. ಅದಕ್ಕೆ ಬ್ಯಾರಿಕೇಡ್ ಹಾಕಿದ್ದೇವೆ ನಾವು. ಅದು ಹಾಕದಿದ್ದರೆ ಎಲ್ಲ ಪಲ್ಟಿ, ಇಲ್ಲಿ ಹೋಗುವುದೇ ನೂರರಲ್ಲಿ, ಏನು ಮಾಡೋದು?
ಒಂದು ಹೊಂಡ ತಪ್ಪಿಸಿದರೆ ಮತ್ತೊಂದು ಹೊಂಡ ಬೀಳ್ತದೆ, ಒಂದು ಗಾಡಿಗೆ ಬೀಳ್ತದೆ.
ಇನ್ನೊಂದು ಸಲ ಇನ್ನೊಂದು ಹೊಂಡಕ್ಕೆ ಬಿದ್ದದ್ದು.
ಏನು ಮಾಡುವುದು? ಮುಂದೆ ಗಾಡಿ ಬರುವಾಗ ಏನು ಏನು ಮಾಡಲಿಕ್ಕೆ ಆಗುದಿಲ್ಲ ನಮಗೆ.
ಅಲ್ಲ, ಮಣ್ಣಿನ ಲಾರಿ ಎಲ್ಲ ಹೋಗ್ತದೆ ಅಲ್ಲಿ ದೂರ ದೂರ ಮನೆ ಉಡುಪಿಯಿಂದ ಮಣ್ಣಿನ ಲಾರಿ ಹೋಗ್ತದೆ. ದೊಡ್ಡ ದೊಡ್ಡ ಲಾರಿ ಎಲ್ಲ ಹೋಗಿ ಇಲ್ಲಿ ಎಲ್ಲ ರೋಡ್ ಎಲ್ಲ ಹೋಗಿದೆ. ಪ್ಯಾಚ್ ವರ್ಕ್ ಅದುವೇ ಮಾಡುದು, ಮತ್ತೆ ಏನು ಮಾಡುದಿಲ್ಲ.
ಟನ್ನೇಜ್ ಗಾಡಿ.
ಸ್ವಲ್ಪ ಸ್ವಲ್ಪ ಪ್ಯಾಚ್ ಜಲ್ಲಿ ಹಾಕಿ ಮತ್ತೆ ಹೋಗ್ತಾರೆ, ಮತ್ತೆ ಏನಿಲ್ಲ. ಮತ್ತೆ ಗೌರ್ಮೆಂಟ್ ಎಂತ ಗೊತ್ತಾ, ಫ್ರೀ ಎಲ್ಲ ಕೊಟ್ಟು ಎಲ್ಲರಿಗೆ ಫ್ರೀ ಕೊಟ್ಟು ಯಾವುದು ಅನುದಾನ ಯಾವುದು ಬರುದಿಲ್ಲ ನಮಗೆಲ್ಲ, ಗೊತ್ತಾ? ಅದುವೇ.